Audio Jungle. Audio Jungle.
ಜಮೀನು ಕಳೆದುಕೊಂಡು ಬೀದಿಗೆ ಬಿದ್ದ ದಲಿತ ಕುಟುಂಬ. ತಾಲೂಕಿನಲ್ಲಿ ಮುಂದುವರೆದ ದಲಿತರ ಮೇಲಿನ ಸರಣಿ ದೌರ್ಜನ್ಯ. ದಯಾಮರಣಕ್ಕೆ ವಿನಂತಿಸಿಕೊಂಡ ದಲಿತ ಕುಟುಂಬ. ತಿಪಟೂರು ತಾಲೂಕು ಹೊನವಳ್ಳಿ ಹೋಬಳಿಯ ಹನುಮಂತಪುರ ಗ್ರಾಮದಲ್ಲಿ ಘಟನೆ ನಡೆದಿದೆ. ಹೊನವಳ್ಳಿ ಹೋಬಳಿ ಹನುಮಂತಪುರ ಗ್ರಾಮದ ಸರ್ವೆ ನಂಬರ್ 23/7ರಲ್ಲಿ 3 ಎಕರೆ ಜಮೀನು 1979ರಲ್ಲಿ ಈರಮ್ಮ ವೆಂಕಟರಾಮ ಎಂಬುವರ ದಲಿತ ಕುಟುಂಬಕ್ಕೆ ಸರ್ಕಾರ ಮಂಜೂರು ಮಾಡಿದ್ದು, ಸದರಿ ಜಮೀನಿನಲ್ಲಿ ಇದೀಗ ಸಿದ್ದಪ್ಪ ಎಂಬುವರು ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನ ಹಾಗೂ ತಮ್ಮದೇ ಆದಂತಹ ಸ್ವತಃ ಮನೆಯನ್ನ ನಿರ್ಮಾಣ ಮಾಡಿಕೊಂಡು ದಲಿತರ ಜಮೀನನ್ನು ಕಬಳಿಸಿ ದಲಿತರ ಕುಟುಂಬವನ್ನ ಬೀದಿಗೆ ಬೀಳುವಂತೆ ಮಾಡಿದ್ದಾರೆ. ಅದಾಗಿ ದಲಿತ ಕುಟುಂಬವು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳುತ್ತಾ ತಮ್ಮ ಜಮೀನನ್ನು ವಾಪಸ್ ಕೊಡಿಸದೇ ಇದ್ದಲ್ಲಿ ತಮಗೆ ದಯಾಮರಣಕ್ಕೆ ಅನುವು ಮಾಡಿಕೊಡಬೇಕು ಅಂತ ಇದೇ ವೇಳೆ ಅವರು ಸರ್ಕಾರಕ್ಕೆ ಒತ್ತಾಯಿಸಿದ್ರು. ಈ ದಲಿತ ಕುಟುಂಬಕ್ಕೆ ಕರ್ನಾಟಕ ಭೀಮಸೇನೆ ತಾಲೂಕು ಘಟಕ, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ್ದು, ತಾಲೂಕು ಆಡಳಿತ ಈ ಕೂಡಲೇ ದಲಿತರ ಜಮೀನನ್ನು ವಾಪಸ್ ಮರಳಿಸಿ ಕೊಡುವಂತೆ ಆಗ್ರಹಿಸಿದಲ್ಲದೆ, ಒಂದು ವೇಳೆ ಸರ್ಕಾರ ನಿರ್ಲಕ್ಷ್ಯ ತೋರಿದ್ದೇ ಆದಲ್ಲಿ ತಾಲೂಕಿನ ಕಚೇರಿಯ ಮುಂದೆ ಉಗ್ರ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಸಿದರು.
ಫೋನ್ ಮಾಡ್ರಿ, ಎತ್ತಲ್ಲ ಬಿಡಪ್ಪ ಸಾವುಕಾರ. ಎಲ್ಲ ಹೋಗ್ತಿರ ಹೋಗ್ರಿ. ಹಾ, ಸಾವುಕಾರ ನೀವೆಲ್ಲ ಹೋಗ್ತಿರಿ ಹೋಗೋ. ಸಾವುಕಾರ ಬಾಳ್ ಹೋಗ್ತಿರಿ ಇವತ್ತ ಗೊತ್ತು ನಂಗೆ, ಹೋಗ್ಬರ್ರಿ. ಹಾ.